ಸ್ನೇಹಿತರೆ, ನವರಾತ್ರಿ ಹಬ್ಬ ಇದು ನಾಡ ಹಬ್ಬ ಆಗಿದೆ. ಇದು ನಾಡ ಹಬ್ಬ ಆಗಿದೆ. ಈ ಹಬ್ಬಗಳನ್ನು ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಯಾಕೆ ಆಚರಿಸ್ತಾರೆ ಅಂದರೆ, ಐಹಿಕವಾಗಿ ಮತ್ತು ಪಾರಮಾರ್ಥಿಕವಾಗಿ ಸದೃಢವಾಗಲು. ಅಂದರೆ ಪ್ರಾಪಂಚಿಕವಾಗಿ ಅವನಿಗೆ ಕುಂದುಕೊರತೆಗಳು ಇದ್ದರೆ ಸಮಸ್ಯೆಗಳಿಂದ ಹೊರಗಡೆ ಬರೋದಕ್ಕೆ ಕುಂದುಕೊರತೆಗಳನ್ನು ನೀಗಿಸಿಕೊಂಡು ಅವನು ಸಂಪನ್ಮೂಲ ವ್ಯಕ್ತಿಯಾಗಿ ಸಮಾಜದಲ್ಲಿ ಬದುಕು ಬಾಳುವುದಕ್ಕೆ ಒಂದಾದರೆ, ಇನ್ನೊಂದು ಜೀವನ್ಮುಕ್ತಿ, ಜನನ ಮರಣಗಳಿಂದ ಮುಕ್ತಿಯನ್ನು ಪಡುವಂಥದ್ದು. ಈ ಒಂದು ಉದ್ದೇಶ ಇಟ್ಟುಕೊಂಡು ಹಿಂದೆ ಹಿರಿಯರು ಈ ಹಬ್ಬಗಳನ್ನು, ಎಲ್ಲ ಹಬ್ಬಗಳನ್ನು ಮಾಡಿದ್ದಾರೆ. ಇದು ನವರಾತ್ರಿದು ಸ್ಪೆಷಲ್ ಏನಂದರೆ, ಇಲ್ಲಿ ಜಗನ್ಮಾತೆಯನ್ನ, ತಾಯಿಯನ್ನ ಪ್ರಧಾನವಾಗಿ ಇಟ್ಟುಕೊಂಡು ಪೂಜೆ ಮಾಡುವಂಥದ್ದು. ಅಂದರೆ ಒಂಬತ್ತು ದಿವಸ, ಒಂಬತ್ತು ಹಗಲು ಒಂಬತ್ತು ರಾತ್ರಿ ವಿಶೇಷ ಪೂಜೆಗಳನ್ನು ಮಾಡುವಂಥದ್ದು. ಒಂದೊಂದು ದಿವಸಕ್ಕೂ ಒಂದೊಂದು ಹೇಳ್ತಾರೆ. ಶಾಕ್ತದಲ್ಲಿ ಒಂದ ಒಂದು ಕಡೆಗೆ ಹೇಳ್ತಾರೆ, ಉತ್ತರ ಭಾರತದಲ್ಲಿ ಒಂದು ಕಡೆಗೆ ಹೇಳ್ತಾರೆ. ಆಮೇಲೆ ಉತ್ತರ ಭಾರತದಲ್ಲಿ ಏನಾಗುತ್ತೆ ಅಂದ್ರೆ, ರಾವಣನ ಸಂಹಾರ ಮಾಡಿದ್ದು ಜಯದ ಪ್ರತೀಕವಾಗಿ ಅಲ್ಲಿ ಪರಿಗಣಿಸ್ತಾರೆ. ಅಂದ್ರೆ ಅನ್ಯಾಯದ ಮೇಲೆ, ಅಧರ್ಮದ ವಿರುದ್ಧ ಧರ್ಮದ ಜಯ, ಅನ್ಯಾಯದ ವಿರುದ್ಧ ಧರ್ಮದ ಜಯ ಪ್ರತ್ಯೇಕವಾಗಿ ಉತ್ತರ ಭಾರತದಲ್ಲಿ ಈ ಒಂದು ಹಬ್ಬವನ್ನು ಆಚರಿಸ್ತಾರೆ. ವಿಶೇಷವಾಗಿ ಕಲ್ಕತ್ತಾದಲ್ಲಿ ಇದು ಬಹಳ ವಿಜೃಂಭಣೆಯಿಂದ ಆಚರಿಸುವಂಥ ಹಬ್ಬ. ಹಾಗೆ ಕರ್ನಾಟಕದಲ್ಲಿಯೂ ಕೂಡ ಬಹಳ ವಿಜೃಂಭಣೆಯಿಂದ ಆಚರಿಸುವಂತಹ ಹಬ್ಬ ಇದಾಗಿದೆ. ಆಮೇಲೆ ಶ್ರೀರಾಮಚಂದ್ರ ರಾವಣನ ಸಂಹಾರ ಮಾಡಿದ ಮೇಲೆ ಶಮಿ ವೃಕ್ಷಕ್ಕೆ ಪೂಜೆ ಮಾಡಿ ನಮಸ್ಕಾರ ಮಾಡಿ ಅಯೋಧ್ಯೆಗೆ ತೆರಳಿದ. ಅದೇ ರೀತಿ ಪಾಂಡವರು ಕೂಡ ವನವಾಸಕ್ಕೆ ಹೋಗೋ ಸಮಯದಲ್ಲಿ ತಮ್ಮ ಆಯುಧಗಳನ್ನೆಲ್ಲ ತಾವು ತಮ್ಮ ಇರುವಿಕೆಯನ್ನ ಮುಚ್ಚಿಡೋಕ್ಕೋಸ್ಕರ, ಮರೆಮಾಚುವುದಕ್ಕೋಸ್ಕರ ಶಮಿ ವೃಕ್ಷದಲ್ಲಿ ಅವರ ಆಯುಧಗಳನ್ನು ಇಟ್ಟಿದ್ರು. ತದನಂತರ ಸಮಯ ಮುಗಿದ ಮೇಲೆ, ಅಜ್ಞಾತವಾಸ ಮುಗಿದ ಮೇಲೆ ಅವರು ಶಮಿ ವೃಕ್ಷಕ್ಕೆ ಬಂದು ಆಯುಧ ತಗೊಂಡು ತಾವು ಪ್ರಕಟ ಆಗ್ತಾರೆ. ಹಾಗಾಗಿ ಶಮಿ ವೃಕ್ಷದ್ದು ತುಂಬಾ ಮಹತ್ವ ಇದೆ. ಆ ಒಂದು ಪ್ರತಿಯೊಂದು ಎಲೆ, ನಾವು ಉತ್ತರ ಕರ್ನಾಟಕದವರು ಬನ್ನಿ ಮರ ಅಂತ ಕರಿತೀವಿ, ಅದು ಸಂಸ್ಕೃತ ವರ್ಡ್ಸ್ ಆಗಿರ್ಬೋದು, ಶಮಿ ವೃಕ್ಷ ಅಂತಂದು ಅದನ್ನ ಎಲ್ಲ ಕಡೆ ಉಪಯೋಗ ಮಾಡುವಂಥ, ಅದರ ಪ್ರತಿಯೊಂದು ಎಲೆಯೂ ಕೂಡ ಬಂಗಾರಕ್ಕೆ ಸಮಾನ ಅಂತ ಹೇಳ್ತಾರೆ. ಬನ್ನಿ ಮುರಿಯೋದು ಅಂತಂದು ನಾವು ವಿಶೇಷವಾಗಿ ನವರಾತ್ರಿಯಲ್ಲಿ ಮಾಡ್ತೀವಿ. ಆಮೇಲೆ ಆಯುಧ ಪೂಜೆಯನ್ನ ಮಾಡ್ತೀವಿ. ಆಯುಧ ಪೂಜೆ ಅಂದ್ರೆ ಅಧರ್ಮದ ವಿರುದ್ಧ ಧರ್ಮದ ಜಯ ಆಗಿದ್ದಕ್ಕೋಸ್ಕರ ಆಯುಧಗಳನ್ನ ಪೂಜೆ ಮಾಡುವಂಥದ್ದು ಇದೆ. ಹಾಗೆ ಇಲ್ಲಿ ಹ್ಮ್ ದೇವಿ ಸಪ್ತಶ್ರುತಿ ಪಾರಾಯಣವನ್ನ ವಿಶೇಷವಾಗಿ ಸಾಧಕರು ವಿಶೇಷವಾಗಿ ಸಾಧಕರು ಮಾಡುವಂಥದ್ದು. ಹೀಗೆ ಹೊರಗಡೆ ಹೊರಗಡೆ ಜನ ಆ ಹೇಳ್ಬೇಕಂದ್ರೆ ನಾನು ಹುಬ್ಬಳ್ಳಿ ಆಶ್ರಮದಲ್ಲಿದ್ದಾಗ ಆ, ಅಲ್ಲಿ ಬಿಗ್ ದೊಡ್ಡದಾದ ಹ್ಮ್ ದುರ್ಗೆ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಿ ಒಂಬತ್ತು ದಿವಸ ಒಂಬತ್ತು ದಿವಸ ಸಂಜೆ ಸಂಗೀತ ಕಾರ್ಯಕ್ರಮಗಳು, ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಏರ್ಪಡುವಂಥದ್ದು, ಆಮೇಲೆ ಪೂಜೆಗಳು, ಹೋಮಗಳು ಎಲ್ಲ ಮಾಡ್ತಾ ಇದ್ರು. ಈಗಲೂ ಕೂಡ ನೀವು ಕಲ್ಯಾಣ ನಗರದಲ್ಲಿ ಹುಬ್ಬಳ್ಳಿ ಆಶ್ರಮದಲ್ಲಿ ವಿಜೃಂಭಣೆಯನ್ನ ಮಾಡುವಂತಹ ನವರಾತ್ರಿ ಹಬ್ಬವನ್ನ ನೀವು ನೀವು ನೋಡ್ತಾ ಇದ್ದೀರಾ. ಅಲ್ಲಿ ಸುತ್ತಮುತ್ತ ಹುಬ್ಬಳ್ಳಿ ಹತ್ರ ಇರೋರು ಅಂದ್ರೆ ಅದು ದಕ್ಷಿಣ ಈ ಈ ಕಲ್ಕಟ್ಟ ಶೈಲಿಯಲ್ಲಿ ಅವರು ದುರ್ಗೆಯನ್ನ ತಗೊಂಬಂದು ಕನಿಷ್ಠ ಒಂದು ಹದಿನೈದು ಇಪ್ಪತ್ತಡಿ ಎತ್ತರ ಇರುತ್ತೆ ಅಂತ ದೊಡ್ಡ ಮೂರ್ತಿಯನ್ನ ತಗೊಂಬಂದು ವಿಜೃಂಭಣೆಯಿಂದ ಮಾಡ್ತಾರೆ. ಹಾಗೆ ಇನ್ನು ಕೆಲವರು ಆ ಶಕ್ತಿ ಇಲ್ಲ ಅಂದ್ರೆ ಸಿಂಪಲ್ ಆಗಿ ಮನೆಯಲ್ಲಿ ಫೋಟೋ ಇಟ್ಕೊಂಡು ಅಥವಾ ಮೂರ್ತಿ ಇಟ್ಕೊಂಡು ಮಾಡ್ಬೋದಾಗಿದೆ. ಮುಖ್ಯವಾಗಿ ದೇವಿ ಸಪ್ತಶ್ರುತಿ ಅಂದ್ರೆ ಏಳ್ನೂರು ಶ್ಲೋಕಗಳಿಂದ ಕೂಡಿದಂತಹ ಶ್ರುತಿ ಇದು ಪಾರಾಯಣ ಪದ್ಧತಿಯಾಗಿದೆ. ಇದು ಸಂಸ್ಕೃತದ ಶ್ಲೋಕದ ರೂಪದಲ್ಲಿ ಇರುತ್ತೆ.